ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಕರ್ನಾಟಕ ರಾಜ್ಯ ಸರ್ಕಾರ ದಲಿತರ ಅಭಿವೃದ್ಧಿಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿಗಳಿಗೂ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಇದನ್ನು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಹನ್ನೊಂದುವರೆ ಸಾವಿರ ಕೋಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿಯನ್ನು ದಲಿತರ ಹಣವನ್ನು ಬೇರೆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾಯಿದ್ದೇವೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲನೇ ಬಜೆಟ್ಟಿಂದಲೂ ಸಹ ನಮ್ಮ ಹೋರಾಟ ಮಾಡ್ತಾಯಿದ್ದೆ ಆದರೆ ಹೋರಾಟಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವ ಆಗಲಿ ಹೋರಾಟಗಾರರು ಮಾಡ್ತಾ ಇದ್ದಾರೆ ಮಾಹಿತಿ ಯಾಕೆ ಈ ಥರ ಆಗ್ತಾಯಿದೆ ಹೇಳ್ಬಿಟ್ಟು ಯಾವುದೇ ರೀತಿ ಯಾರ ಸಚಿವರಾಗಿರ್ಬೋದು ಮುಖ್ಯಮಂತ್ರಿಗಳಾಗಿರ್ಬೋದು ಇದರ ಬಗ್ಗೆ ಗಮನ ಹರಿಸದೆ ನಮ್ಮ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತ ದ್ರೋಹಿಗಳಾಗಿ ಇವತ್ತು ನಿಂತ್ಕೊಂಡ ಸಂವಿಧಾನದ ಹದಿಮೂರನೇ ವಿಧಿಯ ಪ್ರಕಾರ ಸಂವಿಧಾನ ವಿರುದ್ಧ ಯಾವುದೇ ಕಾನೂನು ಮಾಡುವಂತಿಲ್ಲ ಅಂತ ಹೇಳಿಬಿಟ್ಟು ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತರ್ಟಿನಲ್ಲಿ ಬಂದಿದ್ದಾರೆ ಆದರೆ ಈಗಿನ ಸರ್ಕಾರದವರು ಅದನ್ನು ಬುಡಿಮೇಲು ಮಾಡಿ ಸಂವಿಧಾನದ ವಿರೋಧಿಗಳಾಗಿ ನಡ್ಕಲ್ ಹಾಗಾಗಿ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ಇದರ ಬಗ್ಗೆ ಸಭೆಯನ್ನು ವಿಧಾನಸೌಧದಲ್ಲಿ ಕರೆದಿದ್ದೆ ಆ ಸಭೆ ಸಂಪೂರ್ಣವಾಗಿ ವಿಫಲ ಆಯಿತು ಹಾಗಾಗಿ ನಾವು ಅಂದಿನಿಂದಲೂ ಸಹ ಎಲ್ಲ ಕಡೆ ದುಂಡ್ಮೇಜ್ಗಳನ್ನ ಸಭೆ ಮಾಡ್ಕೊಂಡು ಬಂದು ಎರಡನೇ ತಾರೀಕು ಇದೇ ತಿಂಗಳು ಎರಡನೇ ತಾರೀಕು ಭಾನುವಾರ ವಿಧಾನಸೌಧದ ಶಾಸಕರನ್ನ ಸದನದಲ್ಲಿ ಒಂದು ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆಯನ್ನು ಮಾಡ್ತಾ ಇದ್ದೇವೆ ಎಲ್ಲ ರಾಜ್ಯ ನಾಯಕರಿಗೂ ಸಹ ಆಹ್ವಾನ ಕೊಟ್ಟಿದ್ದಾರೆ ಎಲ್ಲ ಸಂಘಟನೆ ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ ಈ ಸಭೆಗೆ ಬನ್ನಿ ನಮಗೆ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಗಳಿಗೆ ಉಪಯೋಗ ಮಾಡಿದ್ದೀರಿ ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನು ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು ಜೊತೆಗೆ ಈ ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಕೋಟಿ ಏನು ನೀವು ಖರ್ಚು ಮಾಡೋಕ್ಕೂ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಕ್ಕೆ ಹೊರಟಿದ್ದೀರಿ ಅದನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರನ್ನು ಸಂಸದರನ್ನು ಸಚಿವರನ್ನು ಕರೆದಿದ್ದೇವೆ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಆದರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂಥ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೇವೆ ಎರಡನೇ ತಾರೀಕು ದುಂಡುಮೇಜಿನ ಸಭೆ ಆಗ್ತಾ ಇದ್ದಂಗೆ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಏಳನೇ ತಾರೀಕು ತನಕ ನಾವು ಸುಮಾರು ಇಪ್ಪತ್ತೈದು ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ಜಯ ರೈತಪರ ಸಂಘಟನೆಗಳು ಕಂಡಪ ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಮೂರನೇ ತಾರೀಕಂದರೆ ಏಳನೇ ತಾರೀಕು ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದ್ದೇವೆ ಏಳನೇ ತಾರೀಕು ಒಳಗಡೆ ಸರ್ಕಾರದವರು ಏನಾದರೂ ನಮಗೆ ಮಣ್ಣನೇ ಕೊಟ್ಟು ಈ ಅಲ್ಲಿ ನಾವು ಗ್ಯಾರಂಟಿಗಳು ಕೊಡ್ತಾ ಇರತಕ್ಕಂಥದ್ದು ತಪ್ಪಾಗಿದೆ ಅದನ್ನು ನಾವು ರದ್ದು ಮಾಡ್ತಾ ಇದ್ದೇವೆ ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಕೊಡೋದಿಲ್ಲ ಈಗ ಕೊಟ್ಟಿರ್ತಕ್ಕಂಥ ಹಣವನ್ನು ನಾವು ಹಿಂಪಡಿತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಹಣಕಾಸು ಸಚಿವರು ಆಗಿರ್ತಕ್ಕಂಥ ಮನೆ ಸಿದ್ದರಾಮಯ್ಯವರು ಏನಾದರೂ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ತನಕ ವಿಧಾನಮಂಡಲ ನಡೀತಾ ಇರುತ್ತೆ ಅಷ್ಟರಲ್ಲಿ ನಾವು ಯಾವ ಥರ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತೇಳ್ಬಿಟ್ಟು ಅಂದೇ ನಾವು ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ತಯಾರಾಗಿದ್ದೇವೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನು ಕೇಳಿ ದಯವಿಟ್ಟು ಯಾವುದೇ ರೀತಿ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಬಾರ್ದು ಅಂತೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ ಸರ್